ಈಗೆಲ್ಲ ಮುಂಚಿನಂತೆ ಮನೆ ಕೆಲಸ, ಮಕ್ಕಳು ಎಂದು ಕಾಲ ದೂಡೋದನ್ನ ಹೆಣ್ಮಕ್ಳು ಮರೆತಿದ್ದಾರೆ. ಮನೆಯಲ್ಲೇ ಇದ್ದು ಕೃಷಿ, ಕರಕುಶಲ, ಇನ್ನೇನಾದರೂ ಚಟುವಟಿಕೆಗಳನ್ನ ಮಾಡುವಲ್ಲಿ ತಲ್ಲೀನರಾಗಿದ್ದಾರೆ. ಈಗ ಅದೇ ಸಾಲಿನಲ್ಲಿ ಮಡಿಕೇರಿ ಮಹಿಳೆಯೊಬ್ಬರು ಈ ಕೃಷಿ ಮಾಡಿ ಲಾಭ ಗಳಿಸ್ತಿದ್ದಾರೆ. ಬೇರೆ ಹೆಣ್ಮಕ್ಳಿಗೂ ಮಾದರಿಯಾಗಿದ್ದಾರೆ. ಬನ್ನಿ ಇವರ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡ್ಕೊಂಡು ಬರೋಣ. ಕೆಲವೊಮ್ಮೆ ನಮ್ಮ ಸಾಮರ್ಥ್ಯ ನಮಗೆ ತಿಳಿದಿರುವುದಿಲ್ಲ. ಕೆಲ ಸಂದರ್ಭಗಳು, ಪರಿಸ್ಥಿತಿಗಳು ನಮ್ಮ ಕೈಲಿ ಸಾಧ್ಯವೇ ಇಲ್ಲ ಅನ್ನುವಂಥದ್ದನ್ನ ಮಾಡಿಸಿ ತೋರಿಸುತ್ತವೆ. ಹೌದು, ಮಡಿಕೇರಿಯ ಮಾಲ್ದಾರೆ ಗ್ರಾಮದ ನಿಶಾ ಥಾಮಸ್ ಕೇವಲ ಎರಡು ಕೊಠಡಿಗಳಲ್ಲಿ ದಿನಕ್ಕೆ ಹತ್ತು ಕೆ ಜಿ ಅಣಬೆ ಬೆಳೆದು ಅದರ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ತಮ್ಮದೇ ಬ್ರ್ಯಾಂಡ್ ಮೂಲಕ ಮಾರುಕಟ್ಟೆಗೆ ಪರಿಚಯಿಸಿದ್ದಾರೆ. ಹದಿನೈದು ವರ್ಷಗಳ ಕಾಲ ಬೆಂಗಳೂರಿನಲ್ಲಿ ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡಿ ಕೋವಿಡ್ ಸಂದರ್ಭದಲ್ಲಿ ಮಾಲ್ದಾರೆಗೆ ಪತಿ ಕುರಿಯನ್ ಜಾರ್ಜ್ ಜೊತೆ ಬಂದು ನೆಲೆ ನಿಂತ ಇವರು ಇಂದು ಜಿಲ್ಲೆಯಲ್ಲಿ ಪ್ರಗತಿಪರ ಕೃಷಿಕರು ಎಂದು ಹೆಸರು ಪಡೆದಿದ್ದಾರೆ. ಕಾಫಿಯೊಂದಿಗೆ ಇವರು ಕೇವಲ ಎರಡು ಕೊಠಡಿಯಲ್ಲಿ ಅಣಬೆಗಳನ್ನ ರಾಸಾಯನಿಕ ರಹಿತವಾಗಿ ಬೆಳೆದು ಅದನ್ನ ತಮ್ಮದೇ ಬ್ರ್ಯಾಂಡ್ನಲ್ಲಿ ಮಾರುಕಟ್ಟೆಗೆ ತಂದಿದ್ದಾರೆ. ಇದೀಗ ಸಿದ್ದಾಪುರ ಹಾಗೂ ಪಿರಿಯ ಪಟ್ಟಣಗಳಲ್ಲಿ ಇವರ the better mushrooms ಹೆಸರಿನ ಅಣಬೆ ಪ್ಯಾಕೆಟ್ಗಳು ಮಾರಾಟವಾಗುತ್ತಿವೆ. ಸಾಮಾನ್ಯವಾಗಿ ಅಣಬೆ ಬೇಸಾಯ ಮಳೆಗಾಲದಲ್ಲಿ ಮಾತ್ರವೇ ಯಶಸ್ಸು ಕಾಣುತ್ತದೆ. ಆದ್ರೆ ಇವರು ವರ್ಷ ಪೂರ್ತಿ ಅಣಬೆ ಬೆಳೆಯಲು ನಿಶ್ಚಯಿಸಿ ತಮ್ಮ ತೋಟದಲ್ಲಿದ್ದ ಎರಡು ಕೊಠಡಿಗಳನ್ನ ಹವಾನಿಯಂತ್ರಿತ ಕೊಠಡಿಗಳನ್ನಾಗಿ ಪರಿವರ್ತಿಸಿದ್ರು. ನಂತರ ಮೇಲಿಂದ ಕೆಳಗೆ ಉದ್ದುದ್ದವಾಗಿ ಬುಟ್ಟಿಗಳನ್ನಿಟ್ಟು ಅಣಬೆ ಬೆಳೆಯಲು ಆರಂಭಿಸಿದ್ರು. ಔಷಧಿಯ ಗುಣವುಳ್ಳ ಅಣಬೆ ಬೆಳೆಯುವ ಉದ್ದೇಶ ಮುಖ್ಯವಾಗಿ ನಾವು ರಾಸಾಯನಿಕ ರಹಿತವಾಗಿ ಅಣಬೆ ಬೆಳೆಯುತ್ತೇವೆ. ಪೌಷ್ಟಿಕಾಂಶಯುಕ್ತ ನಮ್ಮ ಆಯಿಸ್ಟಾರ್ ಅಣಬೆಗಳು ಬಿಳಿ ಮತ್ತು ಪಿಂಕ್ ಬಣ್ಣಗಳಿಂದ ಕೂಡಿವೆ. ನಮ್ಮದೇ ಬ್ರ್ಯಾಂಡಿಂಗ್ ಮಾಡಿ ಅದನ್ನ ಮಾರುಕಟ್ಟೆಗೆ ಪರಿಚಯಿಸಿದ್ದು ಒಳ್ಳೆಯ ಬೇಡಿಕೆ ವ್ಯಕ್ತವಾಗಿದೆ ಎಂದು ಹೇಳಿದರು. ಅಣಬೆ ಹೆಚ್ಚು ಬೆಳೆದಾಗ ಅದನ್ನ ಒಣಗಿಸಿ ಅದನ್ನ ಚಟ್ನಿ ಪುಡಿ ರೂಪದಲ್ಲಿಯೂ ಅವರು ಹೊಸ ಮೌಲ್ಯವರ್ಧಿತ ಉತ್ಪನ್ನವನ್ನ ಪರಿಚಯಿಸಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಉತ್ತಮ ಬೇಡಿಕೆಯೂ ವ್ಯಕ್ತವಾಗಿದೆ. ಅಣಬೆ ಕೃಷಿಯಲ್ಲಿ ನೂತನ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳಲು ಮುಂದಾಗಿರುವ ಅವರು ಅದಕ್ಕೆಂದೇ ಪ್ರತ್ಯೇಕ ಶೆಡ್ ಅನ್ನ ನಿರ್ಮಿಸುತ್ತಿದ್ದಾರೆ. ಇದರಲ್ಲಿ ಔಷಧಿಯ ಗುಣವುಳ್ಳ ಅಣಬೆಯನ್ನ ಬೆಳೆಯುವ ಉದ್ದೇಶ ಹೊಂದಿದ್ದಾರೆ. ತೋಟಗಾರಿಕೆ ಇಲಾಖೆ ಇವರಿಗೆ ಸಹಕಾರ ನೀಡಿದೆ. ಅಣಬೆಯಿಂದ ಇಷ್ಟೆಲ್ಲ ಲಾಭ ಇದೆ ಗೊತ್ತಾ? ಅಣಬೆಯು ಸಸ್ಯವರ್ಗಕ್ಕೆ ಸೇರಿದ ಶಿಲೀಂಧ್ರವಾಗಿದೆ. ಮೃದುತ್ವ ಮತ್ತು ವಿವಿಧ ಮಸಾಲೆಯ ಪರಿಮಳ ಅಳವಡಿಸಿಕೊಳ್ಳುವ ಗುಣ ಹೊಂದಿದೆ. ಕಡಿಮೆ ಪ್ರಮಾಣದ ಕಾರ್ಬೋಹೈಡ್ರೇಟ್, ಕೊಬ್ಬನ್ನ ಹೊಂದಿರುವ ಕಾರಣ ಹೃದಯ ಮತ್ತು ಮಧುಮೇಹ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಅತ್ಯಮೂಲ್ಯ ಆರೋಗ್ಯಕರ ಆಹಾರವಾಗಿದೆ. ಅಣಬೆಯನ್ನ ಆಹಾರ ಪದಾರ್ಥಗಳಿಗೆ ಪರ್ಯಾಯವಾಗಿ ಇತ್ತೀಚಿನ ದಿನಗಳಲ್ಲಿ ಬಳಸುತ್ತಿದ್ದು ಹೆಚ್ಚಿನ ಪ್ರಾಮುಖ್ಯತೆ ಪಡೆದಿದೆ. ಅಪೌಷ್ಟಿಕತೆ, ರಕ್ತಹೀನತೆಯಂತಹ ಸಮಸ್ಯೆಗಳಿಗೆ ಅಣಬೆಯಿಂದ ಪರಿಹಾರ ಪಡೆಯಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.